ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇ ಆಗಸ್ಟ್ ತಿಂಗಳ ಮೀನರಾಶಿಯ ಮಾಸ ಭವಿಷ್ಯವನ್ನು ಅವಲೋಕಿಸುವಂಥದ್ದು. ಮೀನರಾಶಿಗೆ ಆಗಸ್ಟ್ ತಿಂಗಳು ಶುಭ ಸೂಚನೆಯೂ ಇದೆ, ಅದರ ಜೊತೆ ಕೆಲವು ಮುನ್ನೆಚ್ಚರಿಕೆಯನ್ನು ಬೇಕಾದಂಥ ವಾಚಾರವಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಶುಭ ಪರಿಣಾಮಗಳು ರವಿಯಿಂದ ಮಂಗಳದಿಂದ ಈ ಆಗಸ್ಟ್ ತಿಂಗಳಲ್ಲಿ ಬರಲಿವೆ. ಹಾಗೆಯೇ ಇತರ ಗ್ರಹಗಳು, ಇತರ 6 ಗ್ರಹಗಳು ವಿರುದ್ಧವಾಗಿರುವಂಥ ಸನ್ನಿವೇಶವನ್ನು ನೀವು ಎದುರಿಸಬೇಕಾಗತ್ತೆ. ಅಲ್ಲಿ ಗುರು, ಶುಕ್ರ, ಶನಿ, ರಾಹು, ಕೇತು, ಅದೇ ಸೂರ್ಯನು ಕೆಲವೊಂದು ಭಾಗಶಃವಾಗಿ ಅಂದರೆ ಆರಂಭದ ಒಂದು 16ರವರೆಗೆ ಸೂರ್ಯನು ಸಹ ನಿಮಗೆ ವಿರುದ್ಧವಾಗಿರುವಂಥ ಪರಿಸ್ಥಿತಿ. ಹಾಗಾಗಿ ಅಲ್ಲಿ 5 ಅಥವಾ 6 ಗ್ರಹಗಳನ್ನು ವೈರುಧ್ಯವನ್ನು ನೀವು ಗಮನಿಸುವಂಥದ್ದು. ಅದರ ಜೊತೆಗೆ ಇರತಕ್ಕಂಥ ಈ ರವಿ ಮತ್ತು ಮಂಗಳರ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ನಾವು ಯಾವಾಗಲೂ ಉತ್ತಮವನ್ನು ಯಾವುದಿದೆ ಅಥವಾ ಯಾವುದೋ ಒಂದು ನಮಗೆ ಶುಭವನ್ನು ಮಾಡುತ್ತೆ ಅದರ ಒಂದು ಆಯ್ಕೆಯನ್ನು ಮೊದಲಾಗಿ ಮಾಡಿಕೊಳ್ಬೇಕು. ಅಶುಭವಾಗೋದು ಅಥವಾ ತಮಗೆ ಪೀಡೆ ತೊಂದರೆ ಇರುವಂಥದ್ದು ಇದ್ದೇ ಇರುತ್ತೆ. ಅದು ಮನುಷ್ಯನ ಜೀವನ ಅಂದಮೇಲೆ ಸಿಹಿ ಕಹಿ, ಬೇವು ಬೆಲ್ಲ, ಕಷ್ಟ ನಷ್ಟ, ಸುಖ ದುಃಖ ಅನ್ನೋದು ಅದು ಒಂದಕ್ಕೊಂದು ಜೊತೆಯಾಗಿ ಇದ್ದೇ ಇರುತ್ತೆ. ಹಾಗಾಗಿ ಅಲ್ಲಿ ಬರ್ತಕ್ಕಂಥ ಸುಖ ಅನುಭವ ಕೊಡುವಂಥ ಗ್ರಹಗಳ ವಿಚಾರ, ಯಾವುದೋ ಉತ್ತಮವಾದ ಫಲ ಕೊಡುವಂಥ ಗ್ರಹಗಳ ವಿಚಾರ, ಅದನ್ನು ಮನದಟ್ಟು ಮಾಡಿಕೊಂಡು ಅದನ್ನು ಸದುಪಯೋಗ ಮಾಡೋದನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವಂಥದ್ದು ಪ್ರತಿಯೊಬ್ಬರ ಒಂದು ಕರ್ತವ್ಯ. ಅದೇ ರೀತಿ ಮೀನರಾಶಿಯವರು ಈಗ ತಮಗೆ ಇರತಕ್ಕಂಥ ಒಂದು 7.5 ಶನಿ ಅಥವಾ ಸಾಡೆ ಸಾತಿಯ ಒಂದು ಅವಧಿಯಲ್ಲಿ ಮಧ್ಯೆ ಮಧ್ಯೆ ಈ ಗ್ರಹಗಳು ಕೊಡತಕ್ಕಂತಹ ಉತ್ತಮವಾದ ಫಲವನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇಲ್ಲಿ ವಿಚಾರವಾಗಿ ಗಮನಿಸಿದಾಗ ನಿಮಗೆ ಈ ತಿಂಗಳ ರವಿ ಅಥವಾ ಸೂರ್ಯನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ರವಿಯ ಅನುಗ್ರಹ ನಿಮಗೆ ಅಷ್ಟೇನು ಇರುವುದಿಲ್ಲ. ಅಂದರೆ ತಿಂಗಳ 16ರವರೆಗೆ ಆತನು ಇರುವಂಥ ಕಟಕ ರಾಶಿಯಲ್ಲಿ ಇರುವಂಥ ಕಾಲದಲ್ಲಿ ನಿಮಗೆ ಆತನ ಪಂಚಮದ ಚಲನೆ ಆಗಿರೋ ಕಾರಣ ಅವೆಲ್ಲವೂ ಸ್ವಲ್ಪ ನಿಮಗೆ ಈ ಒಂದು ಕಲಹದ ವಾತಾವರಣ ಬಿಡುವಂಥದ್ದು, ತಂದೆ ಮಕ್ಕಳ ಕಲಹ ಅಥವಾ ಈ ಮನೆಯಲ್ಲಿ ಬಂಧು ಬಾಂಧವರ ಜೊತೆ ಕಲಹ ಆಗುವಂಥದ್ದು, ವೃತ್ತಿ ಜಾಗದಲ್ಲಿ ಸಹ ಸಹೋದ್ಯೋಗಿಗಳ ಜೊತೆ ಕಲಹ ಉಂಟಾದ ಬಿಡುವಂಥದ್ದು, ಜೊತೆಗೆ ಮನಸ್ಸಿಗೆ ಚಿಂತೆ, ಭೀತಿ, ಆತಂಕ ಮೂಡುವಂತಹ ಘಟನೆಗಳು ಈ 16ರವರೆಗೆ ರವಿಯ ಒಂದು ಕೊರತೆಯಿಂದ ಆಗುತ್ತೆ. ಆದರೆ ಯಾವಾಗ ಅಲ್ಲಿ ಆತನ ಪರಿವರ್ತನೆ ಸಿಂಹರಾಶಿಗೆ ಆಗುತ್ತೆ, ಸಿಂಹ ಸಂಕ್ರಾಂತಿ ಅಂತ ಹೇಳ್ತೇವೆ. ಹಾಗಾಗಿ 16ರ ಸಂಜೆ ರವಿಯ ಪರಿವರ್ತನೆ ಆಗಲಿದೆ. ಹಾಗಾಗಿ 16ರ ಸಂಜೆಯಿಂದ ಅಥವಾ 17ರಿಂದ ನಿಮಗೆ ವಿಶೇಷವಾಗಿ ಸೂರ್ಯನ ಅನುಗ್ರಹ ಅಪರೂಪಕ್ಕೆ ಸಿಗುವಂಥ ಒಂದು 6ರ ಅಥವಾ ಷಷ್ಠದ ಅನುಗ್ರಹದಿಂದ ಲಾಭ, ಕೀರ್ತಿ, ಯಶ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯೆಲ್ಲ ಆಗುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ, ಈ ಶ್ರಾವಣದಲ್ಲಿ ನಿಮಗೆ ಒಂದು ಶುಭ ಘಟನೆ, ಈ ತಿಂಗಳ ಮಧ್ಯಭಾಗದಲ್ಲಿ ಒಂದು ಶುಭ ಘಟನೆ ಆಗುತ್ತೆ. ಆ ರವಿಯ ವಿಶೇಷವಾದ ತರಂಗಗಳಿಂದ ನಿಮಗೆ ಮನಸ್ಸಿಗೆ ಉಲ್ಲಾಸ ಕೊಡುವಂಥ ಘಟನೆಗಳು, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ಆತ್ಮಬಲ ವೃದ್ಧಿ ಆಗುತ್ತೆ. ಅಂದರೆ ಮನುಷ್ಯನಿಗೆ ಯಾವಾಗಲೂ ಆತ್ಮ ಅಥವಾ ಧೈರ್ಯ ಅನ್ನೋದು ಯಾವಾಗಲೂ ಚೆನ್ನಾಗಿ ಅದನ್ನು ಕಾಪಾಡೋದು. ಹಾಗಾಗಿ ಆತ್ಮನ್ನೇವ ವಶನ್ನೇತ್ ಅಂತ ಹೇಳಿ, ಹಾಗೆ ಆತ್ಮವನ್ನು ವಶೀಕರಣ, ನಾವು ನಮ್ಮ ಎಲ್ಲ ಒಂದು ಆಗು ಹೋಗುಗಳು ನಮ್ಮ ಆತ್ಮಬಲದ ಮೇಲೆ ನಿಂತಿರುತ್ತೆ. ಧೈರ್ಯಂ ಸರ್ವತ್ರ ಸಾಧನ ಎನ್ನುವಂತೆ ಅಲ್ಲಿ ನಿಮಗೆ ಆತ್ಮಬಲವು 17ರಿಂದ ರವಿಯಿಂದ ಕೊಡಲ್ಪಟ್ಟು ಎಲ್ಲ ನಿಮ್ಮ ಕೆಲಸ ಕಾರ್ಯಗಳು ಅವಾಗ ಸಕ್ಸಸ್ ಆಗುವಂಥದ್ದು ಸೂರ್ಯನಿಂದ ಬರುತ್ತೆ. ಇನ್ನು ಅಲ್ಲಿ ಇನ್ನೊಂದು ವಿಚಾರ, ಮಂಗಳನ ಪರಿವರ್ತನೆ ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕ ಅಂತ ಹೇಳಿದ್ದೇನೆ. ಮಂಗಳನ ಪರಿವರ್ತನೆ, ಆತನ ಮಂಗಳನು ಈಗ 25ರವರೆಗೆ ನಿಮಗೆ ನಿಮ್ಮ ಒಂದು ರಾಶಿಗೆ ತೃತೀಯದಲ್ಲಿ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡಲಿದ್ದಾನೆ. ಭೂಮಿ ವ್ಯವಹಾರ ಅಥವಾ ರಿಯಲ್ ಎಸ್ಟೇಟ್ ವ್ಯವಹಾರ, ವಾಹನ ಕೊಳ್ಳುವಂಥದ್ದು, ಮನೆ ಕೊಳ್ಳುವಂಥದ್ದು. ಅಲ್ಲಿ ನಿಮ್ಮ ಒಂದು ಈ ತಿಂಗಳ ಒಂದು ಭವಿಷ್ಯದ ವಿಚಾರದಲ್ಲಿ ಹೆಡ್ಡಿಂಗ್ ಅಂತ ಬಂದಿದೆ, ಭೂಮಿ ವಾಹನ ಯೋಗ ಅಂತೇಳಿ, ಭೂಮಿ ವಾಹನ ಯೋಗ ಅಂತ ಬಂದಿದೆ. ಹಾಗಾಗಿ ಅದನ್ನು ಗಮನಿಸಿಕೊಳ್ಳಿ. ಅವೆಲ್ಲ ಬರೋದು ಈ ಒಂದು ರವಿ ಮತ್ತು ಮಂಗಳನ ಅನುಗ್ರಹದಿಂದ ಬರ್ತದೆ. ಹಾಗಾಗಿ ಮಂಗಳನು ಭೂಮಿಕಾರಕ, ಭೂಮಿಪುತ್ರ ಅಂತ ಹೇಳ್ತಾನೆ. ಹಾಗಾಗಿ ಆತನು ಧರಣಿ ಗರ್ಭ ಸಂಭೂತನು. ಹಾಗಾಗಿ ಭೂಮಿಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳು ಆ ಮಂಗಳನಿಂದ ನಿಯಂತ್ರಿಸಲ್ಪಟ್ಟು ನಿಮಗೆ ಭೂಮಿ ಕೊಳ್ಳೋದಾಗಲಿ, ಮನೆ ಕೊಳ್ಳೋದು, ಅಥವಾ ಇನ್ನೇನಾದರೂ ನಿಮ್ಮ ಭೂಮಿಯಲ್ಲಿ ಹೂಡಿಕೆ ಮಾಡುವಂಥದ್ದಾಗಲಿ, ಸೈಟ್ ಕೊಳ್ಳೋದು, ಅಥವಾ ಇದ್ದಂಥ ಭೂಮಿಯನ್ನು ಅಭಿವೃದ್ಧಿ ಪಡಿಸುವಂಥದ್ದಾಗಲಿ, ಡೆವಲಪ್ಮೆಂಟ್ ಮಾಡೋದು ಮುಂತಾದ ಸಾಧ್ಯತೆಗಳು ಈ ಮಂಗಳನ ವಿಶೇಷವಾದ ಅನುಗ್ರಹದಿಂದ ಬರ್ತದೆ. ಜೊತೆಗೆ ವಾಹನಗಳು, ಇದ್ರೆ ಬೇರೆ ಬೇರೆ ರೀತಿಯ ವಾಹನಗಳನ್ನು ಕೊಳ್ಳುವಂಥ ಅವಕಾಶ ಮಂಗಳನ ಅನುಗ್ರಹದಿಂದ 25ರವರೆಗೆ ಮಂಗಳನು ಪೂರಕವಾಗಿದ್ದಾನೆ. ಅದರ ಅನುಗ್ರಹದಿಂದ ನಿಮಗೆ ಈ ಮಂಗಳನಿಂದಾಗಿ ತೊಂದರೆಗಳೆಲ್ಲ ನಿವಾರಣೆಯಾಗಿ ಎಲ್ಲ ಉತ್ತಮ ಫಲಗಳು ಬರ್ತವೆ. ಜೊತೆಗೆ ಏನಾದರೂ ನಿಮ್ಮ ಕೌಟುಂಬಿಕ ಕಲಹ, ದಾಯಾದಿ ಕಲಹ, ಅಥವಾ ಏನಾದರೂ ಆಸ್ತಿ ವಿವಾದಗಳು, ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟ ವಿವಾದಗಳು ಅವೆಲ್ಲ ಇದ್ದರೆ ಈ ತಿಂಗಳಲ್ಲಿ ಅವೆಲ್ಲ ನಿವಾರಣೆ ಆಗುತ್ತೆ. ಅಂದರೆ ಅವೆಲ್ಲವೂ ನಿಮಗೆ ನಿಮ್ಮ ಪರವಾಗಿ ಇತ್ಯರ್ಥ ಆಗುತ್ತೆ, ಅದರಲ್ಲಿ ಜಯ ಆಗುತ್ತೆ. ಕೋರ್ಟ್ ಕಚೇರಿ ಕೆಲಸ ಇರ್ಬೋದು ಅಥವಾ ಸರ್ಕಾರದ ಕೆಲಸ ಕಾರ್ಯಗಳಿರ್ಬೋದು. ಅದರಲ್ಲೂ ವಿಶೇಷವಾಗಿ ಈ ತಿಂಗಳ 16ಕ್ಕಾಗುವಂಥ ರವಿಯ ಪರಿವರ್ತನೆ ಬಳಿಕ ಇನ್ನಷ್ಟು ನಿಮಗೆ ಕೋರ್ಟ್ ಕಚೇರಿ ವಿಚಾರ, ಸರ್ಕಾರಿ ಕೆಲಸ ವಿಚಾರ, ಅಥವಾ ಇನ್ನೇನಾದರೂ ರಾಜಕೀಯ ಮೂಲದ ಆಗಬೇಕಾದ ಕೆಲಸ ಕಾರ್ಯಗಳು ಇವೆಲ್ಲವೂ ಈ ತಿಂಗಳಲ್ಲಿ ಬೇಗ ಬೇಗನೆ ಆಗುವಂಥ ಒಂದು ಲಕ್ಷಣಗಳಿವೆ. ಇವೆಲ್ಲ ಅಪರೂಪಕ್ಕೆ ಸಿಗುವಂಥ ಅವಕಾಶ. ಮಂಗಳನ ಅನುಗ್ರಹ ಅದರಲ್ಲೂ ವರ್ಷದಲ್ಲಿ 2 ಅಥವಾ 3 ಬಾರಿ ಸಿಗುವಂಥ ಒಂದು ರಾಶಿಗೆ ಸಿಗುತ್ತೆ ಅಷ್ಟೇ. ಅದು ಪದೇ ಪದೇ ನಾವು ಅಂದುಕೊಂಡಾಗೆಲ್ಲ ಮಂಗಳನ ಅನುಗ್ರಹ ಯಾವ ರಾಶಿಗೂ ಆಗೋದಿಲ್ಲ. ಹಾಗೆಯೇ ರವಿಯ ಅನುಗ್ರಹ ಸಹ ವರ್ಷದಲ್ಲಿ 4 ಬಾರಿ ಮಾತ್ರ, 4 ತಿಂಗಳಲ್ಲಿ ಮಾತ್ರ ಎಲ್ಲ ರಾಶಿಗೂ ಒಂದು 4 ಬಾರಿ ಅಷ್ಟೇ ಸಿಗಲಿದೆ. ಅದು ಈ ಬಾರಿ ನಿಮಗೆ ಈಗ ಆಗಸ್ಟ್ 16ರಿಂದ ಸಿಗ್ತಾ ಇದೆ. ಆಗಸ್ಟ್ 16 ಸೆಪ್ಟೆಂಬರ್ 16ರವರೆಗೆ ಇರುವಂಥ ಅವಕಾಶ ಇರುತ್ತೆ. ಹಾಗಾಗಿ ಈ ಅವಕಾಶಗಳು ನಿಮಗೆ ಈ ಶ್ರಾವಣದಲ್ಲಿ ವಿಶೇಷವಾದ ಧನವನ್ನು, ಲಾಭವನ್ನು, ಜಯವನ್ನು ಕೊಡುವಂಥ ಒಂದು ವಿಶೇಷ ಶುಭ ಪರಿಣಾಮವನ್ನು ಕೊಡಲಿವೆ. ಹಾಗೆಯೇ ಈ ಚಂದ್ರನ ವಿಚಾರ ಗಮನಿಸಿದಂತೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಪ್ರತಿ 2.25 ದಿನಗಳಿಗೂ ಚಂದ್ರನ ರಾಶಿ ಪರಿವರ್ತನೆ ಆಗುತ್ತೆ. ಹಾಗೆ ಆ ರಾಶಿ ಪರಿವರ್ತನೆಯಲ್ಲಿ ಈ ತಿಂಗಳಲ್ಲಿ ಸುಮಾರು ನಿಮಗೆ 14 ದಿನಾಂಕಗಳಲ್ಲಿ ಚಂದ್ರನು ಸಹ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಈ 3 ಗ್ರಹಗಳು ನಿಮ್ಮನ್ನು ಈ ಬಾರಿ ಕಾಪಾಡಲಿವೆ. ಅಲ್ಲದೆ ಸಾಡೆ ಸಾತಿಯ ಒಂದು ಪ್ರಭಾವದಲ್ಲಿರುವವರಿಗೆ ಒಂದು ಶುಭ ಸುದ್ದಿ ಏನಂದರೆ, ಶನಿ ಮಹಾರಾಜವರು ಈಗ ವಕ್ರಗತಿಯಲ್ಲಿರುವ ಕಾರಣ ಅವರ ಒಂದು ಕಾಟ ಈಗ ಸ್ವಲ್ಪ ವೇಗ ಕಡಿಮೆ ಆಗಿರುತ್ತೆ. ಅವರ ಒಂದು ಈ ನಡೆಯುವಂತಹ ಒಂದು ನಕಾರಾತ್ಮಕ ಘಟನೆಗಳು ಅಥವಾ ಏನಾದ್ರು ಋಣಾತ್ಮಕವಾದ ಪರಿಣಾಮಗಳು ಅವೆಲ್ಲವೂ ಸ್ವಲ್ಪ ಈಗ ಕಡಿಮೆ ಆಗಿರುತ್ತೆ. ಅದರ ವೇಗ ಕಡಿಮೆ ಆಗಿರೋ ಕಾರಣ ಶನಿ ಮಹಾರಾಜರು ಹಿಮ್ಮುಖವಾಗಿ ಬರ್ತಿರೋ ಕಾರಣ ಆ ಸಾಡೆ ಸಾತಿಯ ಪರಿಣಾಮ ಸಹ ಈಗ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಯಾವುದಾದ್ರೂ ನಿಮ್ಮ ಒಂದು ದೀರ್ಘಕಾಲದ ಕನಸಿದ್ರೆ, ಅನೇಕಾದರೂ ಪೆಂಡಿಂಗ್ ಇದ್ದ ಕೆಲಸಗಳಿದ್ರೆ ಈ ತಿಂಗಳಲ್ಲಿ ಪ್ರಯತ್ನ ಮಾಡಿ, ಅವೆಲ್ಲವೂ ಸಫಲತೆ ಆಗುತ್ತೆ. ಅಥವಾ ಸಾಡೆ ಸಾತಿಯ ಆರಂಭದಿಂದ ಆದಂತಹ ನಿಮಗೆ ಕೆಲವು ಹಿನ್ನಡೆಗಳು, ನಷ್ಟ ಕಷ್ಟಗಳು ಈಗ ಒಂದು ಸ್ವಲ್ಪ ತಾತ್ಕಾಲಿಕ ರಿಲೀಫ್, ಟೆಂಪರರಿ ರಿಲೀಫ್ ಅಂತ ಹೇಳ್ತೇವಲ್ಲ, ಹಾಗಾಗಿ ಯಾವುದೋ ಒಂದು ಈಗ ಕೋರ್ಟ್ ಕೇಸಲ್ಲಿದ್ದರೆ ಅವಾಗ ಅಲ್ಲಿ ಸ್ಟೇ ಅಂತ ಸಿಗುತ್ತೆ, ತಾತ್ಕಾಲಿಕವಾದೊಂದು ಸ್ಟೇ ಅಥವಾ ತಡೆಯಾಜ್ಞೆ. ಅದೇ ರೀತಿ ಒಂದು ಸ್ಟೇ ನಿಮಗೆ ಈಗ ಶನಿ ಮಹಾರಾಜರ ಒಂದು ಸ್ಟೇ ಬಂದಿದೆ. ಹಾಗೆ ಅದನ್ನು ನೀವು ಈಗ ಆ ಕಾಲವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು, ಹಾಗಾದರೆ ರಿಲೀಫನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅಲ್ಲಿ ಮಂಗಳ ಸೂರ್ಯನಿಂದ ಬಂದಂತಹ ಬೆಂಬಲ, ಚಂದ್ರನ ಅನುಗ್ರಹವಂಥ ಬೆಂಬಲ, ಜೊತೆಗೆ ಶನಿ ಮಹಾರಾಜರ ವೇಗವಾದ ನಿಮಗೆ ಕಡಿಮೆ ಆಗಿರುವಂಥದ್ದು, ಅವೆಲ್ಲವೂ ಈ ತಿಂಗಳಲ್ಲಿ ನಿಮಗೆ ಹಲವಾರು ಶುಭಗಳನ್ನು ಸುಖಗಳನ್ನು ಕೊಡಲಿವೆ. ಜೊತೆಗೆ ನಿಮಗೆ ದೀರ್ಘಕಾಲದಿಂದ ಕೆಲವೊಂದು ಕಾಡ್ತಿದ್ದ ಅನಾರೋಗ್ಯದ ಸಮಸ್ಯೆಗಳು ಅಥವಾ ಕಾಯಿಲೆಗಳು ಎಲ್ಲದರ ಈಗ ಒಂದು ಪವಾಡ ಸದೃಶವಾಗಿ ಈ ತಿಂಗಳಲ್ಲಿ ಸ್ವಲ್ಪ ರಿಲೀಫ್ ಆಗುತ್ತೆ, ಅದು ನೋವುಗಳು ಕಡಿಮೆ ಆಗುವಂಥದ್ದು, ಅಥವಾ ಕೆಲವರಿಗೆ ಆ ಕಾಯಿಲೆ ತೊಂದರೆಗಳು ಗುಣಮುಖ ಆಗುವಂಥ ಸಾಧ್ಯತೆ ಸಹ ಇರುತ್ತೆ. ಅದರಲ್ಲೂ ಆ ಒಂದು ಸೂರ್ಯನ ಪರಿವರ್ತನೆ ಮೂಲಕ ಇನ್ನಷ್ಟು ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಎಲ್ಲ ಇದೆ. ಹಾಗಾಗಿ ಈ ತಿಂಗಳಲ್ಲಿ ಅನೇಕ ರೀತಿಯ ಒಂದು ಧನಾತ್ಮಕವಾದ ಬೆಳವಣಿಗೆಗಳು ಆಗ್ತಾಯಿವೆ. ಆ ಧನಾತ್ಮಕ ಬೆಳವಣಿಗೆಯನ್ನು ಒಳ್ಳೆಯ ಮನಸ್ಸಿನಿಂದ ಸ್ವಾಗತ ಮಾಡಿಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದು ಎಲ್ಲ ಮೀನರಾಶಿಯವರ ಕರ್ತವ್ಯ. ಜೊತೆಗೆ ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಸಾಗಿ ಮಂಗಳನು ಯುವ ವರ್ಗವನ್ನು ಅಥವಾ ವಿದ್ಯಾರ್ಥಿಗಳನ್ನು ಆತನು ಪ್ರೇರೇಪಣೆ ಮಾಡುವಂಥದ್ದು, ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಧೈರ್ಯವನ್ನು, ಸಾಹಸವನ್ನು ತುಂಬುವಂಥವನು. ಹಾಗಾಗಿ ಆ ಮಂಗಳನ ಪ್ರಯೋಜನವನ್ನು ಈ ಮೀನರಾಶಿಯ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಯಾರಿಗೆ ಈ ಸ್ಪೋರ್ಟ್ಸ್ಗಳಲ್ಲಿ, ಅಥ್ಲೆಟಿಕ್ಸಲ್ಲಿ ಅಥವಾ ಇನ್ನಿತರವಾದ ಮಿಲಿಟರಿ ಮುಂತಾದ ವಿಚಾರಗಳಲ್ಲಿ ಮತ್ತು ಇನ್ನಿತರ ಬೇರೆ ಬೇರೆ ರೀತಿಯ ಸಾಹಸ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳುವಂಥದ್ದು ಅವಕಾಶ ಪಡೆಯುವಂಥ ಇದ್ದರೆ ಅದು ಈ ತಿಂಗಳಲ್ಲಿ ನೀವು ಪ್ರಯತ್ನ ಪಟ್ಟರೆ ಅವೆಲ್ಲವೂ ಈಗ ಸಕ್ಸಸ್ ಆಗುತ್ತೆ, ಅಥವಾ ಅಂಥ ಒಂದು ಈ ಕ್ಷೇತ್ರದಲ್ಲಿ ನಿಮಗೆ ಈ ಚಾನ್ಸ್ಗಳು ಸಿಗ್ತವೆ. ಇನ್ನು ಕ್ರೀಡಾಪಟುಗಳಿಗೆ ಸ್ಪೋರ್ಟ್ಸ್ ಸಿಗುವಂಥ ಹಾಸ್ಟೆಲ್ಗಳು, ಕಾಲೇಜುಗಳೆಲ್ಲ ಇರ್ತವೆ. ಅಂಥ ಒಂದು ಸ್ಪೋರ್ಟ್ಸ್ ಕ್ಯಾಟಗರಿ, ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಸಹ ಈ ತಿಂಗಳಲ್ಲಿ ವಿಶೇಷವಾದ ಒಂದು ಆ ಕೋಟದಲ್ಲಿ ಅವಕಾಶಗಳು ಸಿಗುವಂಥದ್ದು ಮೀನರಾಶಿಯವರಿಗೆ ಕಂಡುಬರುತ್ತೆ. ಅವೆಲ್ಲವನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಸರ್ಕಾರದ ಯಾವುದೇ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇದ್ದರೆ ಈ ತಿಂಗಳಲ್ಲಿ ನೀವು ಖುದ್ದಾಗಿ ಅದನ್ನು ಬೇಗ ಬೇಗನೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅವೆಲ್ಲವೂ ಈಗ ವೇಗವಾಗಿ ನಿಮ್ಮ ಪರವಾಗಿ ಕೆಲಸ ಆಗುತ್ತೆ. ಹಾಗಾಗಿ ಆಗಸ್ಟ್ ತಿಂಗಳು ನಿಮಗೆ ಅನೇಕ ರೀತಿಯ ಸದ್ಬಳಕೆ ಮಾಡುವಂಥ ಒಂದು ಅವಕಾಶಗಳನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಅದನ್ನು ಚೆನ್ನಾಗಿ ಗಮನದಲ್ಲಿಟ್ಕೊಳ್ಳಿ. ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಈ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಡೇಟ್ಗಳಿಗೆ ಅಂದರೆ ತಾರೀಖುಗಳಿಗೆ ಅನುಗುಣವಾಗಿ ಯಾವ್ಯಾವ ದಿನಾಂಕಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತೇವೆ, ಯಾವ ದಿನಾಂಕಗಳಲ್ಲಿ ಎಚ್ಚರಿಕೆ ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಗಮನಿಸೋಣ. ಆಗಸ್ಟ್ 1, 2, ಆಗಸ್ಟ್ 1, 2 ನಿಮಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಆಗಸ್ಟ್ 1, 2ರಲ್ಲಿ ಸ್ವಲ್ಪ ಕಲಹದ ವಾತಾವರಣ ಬರುವಂಥ ಸಾಧ್ಯತೆ ಇರುತ್ತೆ. ಬಂಧು ಬಾಂಧವರ ಜೊತೆಗೆ, ಅದು ಮನೆಯ ತಂದೆ ತಾಯಿಯ ಜೊತೆಗೆ, ಹಿರಿಯರ ಜೊತೆಗೆ ಮಾತಿನ ಚಕಮಕಿ. ಆಗಸ್ಟ್ 1, 2ರಲ್ಲಿ ಕಲಹದ ವಾತಾವರಣ ಇರುವ ಕಾರಣ ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬಂತೆ ನಿಮ್ಮ ಮಾತನ್ನು ನಿಯಂತ್ರಣ ಮಾಡ್ಕೋಬೇಕು. ಅನಿರೀಕ್ಷಿತವಾಗಿ ನಿಮಗೆ ನಿಮ್ಮ ಮೇಲೆ ಯಾರಾದರೂ ವಿರುದ್ಧವಾಗಿ ಮಾತಿನಿಂದ ಏನಾದರೂ ಜಗಳಕ್ಕೆ ಎಳಿಬೋದು. ಆದರೂ ನೀವು ಸ್ವಲ್ಪ ಅಲ್ಲಿ ಸ್ವಲ್ಪ ನಿಮ್ಮ ತಾಳ್ಮೆಯನ್ನು ಕಾಯ್ದುಕೋಬೇಕು. ಯಾವುದೇ ರೀತಿಯ ಕಲಹವನ್ನು ಮುಂದುವರಿಸಲಿಕ್ಕೆ ನೀವು ಆಸ್ಪದವನ್ನು ಕೊಡಬಾರ್ದು. ಅದೇ ರೀತಿ ಯಾವುದೇ ರೀತಿಯ ನಿಯಮವನ್ನು ಉಲ್ಲಂಘನೆ ಮಾಡುವಂಥದ್ದನ್ನು, ರೂಲ್ಸ್ ಬ್ರೇಕ್ ಮಾಡುವಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕಬಾರ್ದು. 1, 2 ಆ ಬಳಿಕ 3, 4, 5, ಆಗಸ್ಟ್ 3, 4, 5ರಲ್ಲಿ ವಿಶೇಷವಾದ ನಿಮಗೆ ಸಾಮಾನ್ಯ ಫಲ ಎಂದು ಕಂಡುಬರ್ತವೆ. ಹೆಚ್ಚಿನ ಲಾಭಗಳು ಇಲ್ಲ. ಹೆಚ್ಚಿನ ಫಲಗಳು ಅಲ್ಲಿ ನಿಮಗೆ ಕೆಲವೊಮ್ಮೆ ಅವಮಾನಕರ ಘಟನೆಗಳು ಆಗ್ಬೋದಾಗಿದೆ. ಅಲ್ಲಿ ಚಂದ್ರನ ಒಂದು ವೈಪರೀತ್ಯದ ಕಾರಣ ಅಲ್ಲಿ 3, 4, 5ರಲ್ಲಿ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಇದೆ, ಅದರ ಬಗ್ಗೆ ಚಿಂತೆ ಬೇಡ. ವ್ಯಾಪಾರ, ಹಣಕಾಸು, ಉದ್ಯೋಗ, ವೃತ್ತಿ ಎಲ್ಲ ಉತ್ತಮ ಇದೆ. ಇಲ್ಲಿ ಈ 3, 4, 5ರಲ್ಲಿ ನಿಮಗೆ ವಿಶೇಷವಾಗಿ ಕಿರಿಯರಿಂದ ಅವಮಾನಕರ ಘಟನೆ ಆಗ್ಬೋದು, ಮತ್ತು ನಿಮ್ಮದೇ ಮನೆಯ ಕಿರಿಯ ಸದಸ್ಯರ ಜೊತೆಗೆ ವಾಗ್ವಾದಗಳು ಆಗ್ಬೋದು, ಅಥವಾ ವೃತ್ತಿ ಜಾಗದಲ್ಲಿ ಉದ್ಯೋಗದಲ್ಲಿ ಕಿರಿಯರು ಅಥವಾ ಕಿರಿಯ ಸದಸ್ಯರು ನಿಮ್ಮ ಮೇಲೆ ಆರೋಪವನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ, ಅಥವಾ ನಿಮ್ಮದೇ ವಿಚಾರಕ್ಕೆ ಆ ಬೇರೆಯ ತಪ್ಪನ್ನು ನಿಮ್ಮ ಮೇಲೆ ಹೊರಿಸುವಂಥ ಸಾಧ್ಯತೆ, ಇವೆಲ್ಲ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು 3, 4, 5ರಲ್ಲಿ. ಅದರ ಹೊರತು 3, 4, 5ರಲ್ಲಿ ನಿಮ್ಮ ಹಣಕಾಸು, ಆರೋಗ್ಯ ಇತ್ಯಾದಿ ವಿಚಾರಗಳಿಗೆ ಯಾವುದೇ ಸಮಸ್ಯೆ ಇಲ್ಲ. ವೈಯಕ್ತಿಕ ವಿಚಾರ, ನಡವಳಿಕೆ ಬಗ್ಗೆ ಜೊತೆಗೆ ಇನ್ನಿತರ ಆರೋಪ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ನೀವು ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಆ ಬಳಿಕ ಬರುವಂಥದ್ದು 6, 7 ನಿಮ್ಮ ಪಾಲಿಗೆ ಉತ್ತಮವಾದ ಫಲಗಳನ್ನು ಕೊಡುವಂಥ ದಿನ. 6, 7 ಆಗಸ್ಟ್ 6, 7ರಲ್ಲಿ ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಗಲಿದೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಮನೆ ಕೊಳ್ಳುವಂಥದ್ದು, ಮನೆ ಕಟ್ಟಿಸುವಂಥದ್ದು, ಮನೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು, ಅದು ಯಾವುದೇ ರೀತಿಯ ರಾಜಕೀಯ ಸರ್ಕಾರಿ ಮೂಲದ ಕೆಲಸ ಕಾರ್ಯ ಇವೆಲ್ಲ ಮಾಡಲಿಕ್ಕೆ ಬಹಳ ಉತ್ತಮ ಫಲ ಇದೆ. 6, 7ರಲ್ಲಿ ಉತ್ತಮ ಫಲ. ವಿದ್ಯಾರ್ಥಿಗಳಿಗೆ, ಮಹಿಳೆಯರು, ಗೃಹಿಣಿಯರಿಗೆ ಸಹ ಉತ್ತಮ ಫಲ. 6, 7ರಂದು ಶುಭ ಸುಖವನ್ನು ನೀಡುವಂಥ ದಿನ ಆಗಿರುತ್ತೆ. ಆ ಬಳಿಕ 8, 9, 10, 8, 9, 10 ನಿರಂತರ 3 ದಿನಗಳು ಮತ್ತೆ ನಿಮಗೆ ಉತ್ತಮ ಫಲವನ್ನು ಕೊಡಲಿವೆ. ಇಷ್ಟಾರ್ಥ ಸಿದ್ಧಿ ಲಾಭವೃದ್ಧಿ. ಚಂದ್ರನ ವಿಶೇಷವಾದ ಸಪ್ತಮದ ಅನುಗ್ರಹದಿಂದ ನಿಮಗೆ ದೀರ್ಘಕಾಲದಿಂದ ಇದ್ದಂಥ ಹಲವಾರು ಸಮಸ್ಯೆಗಳು ಈ ದಿನ ನಿವಾರಣೆ ಆಗುತ್ತೆ. ಉದಾಹರಣೆಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ಇನ್ನಿತರ ಏನಾದರೂ ನಿಮಗೆ ವೈಯಕ್ತಿಕವಾದ ಕೆಲವೊಂದು ದ್ವೇಷ ಅಥವಾ ಇನ್ನಿತರ ಕಲಹದ ವಾತಾವರಣ ಅವೆಲ್ಲ ಈಗ ಶಾಂತಿ ಸಮಾಧಾನದ ಮೂಲಕ ಎಲ್ಲ ಒಳ್ಳೆಯದಾಗುತ್ತೆ. ಆರೋಗ್ಯವು ಸುಧಾರಣೆ ಆಗುತ್ತೆ, ಹಣಕಾಸಿನ ಉತ್ತಮ ಇರುತ್ತೆ. ಸಾಲ ಕೊಟ್ಟಂಥ ಹಣ ಮಳೆ ಬರ್ಬೋದು, ಅಥವಾ ನೀವು ಮಾಡಿದಂಥ ನಿಮ್ಮ ಸಾಲ ಇದ್ದರೆ ಆ ಸಾಲವನ್ನು ತೀರಿಸುವಂಥದ್ದು. ಈ ರೀತಿ ಅನೇಕ ರೀತಿಯ ಋಣ ಭಾರವನ್ನು ಇಳಿಸುವಂಥ ಅವಕಾಶ ಮಂಗಳನ ಅನುಗ್ರಹದಿಂದ, ಚಂದ್ರನ ಅನುಗ್ರಹದಿಂದ ಈ ದಿನ ಆಗಲಿವೆ. ಅಪರೂಪಕ್ಕೆ ಸಿಗುವಂಥ ಈ ದಿನಾಂಕಗಳು, ಇದನ್ನು ಚೆನ್ನಾಗಿ ಗಮನದಲ್ಲಿಟ್ಟುಕೊಳ್ಳಿ. 8, 9, 10 ಮೀನರಾಶಿಯವರು ಸದ್ಬಳಕೆ ಮಾಡಿಕೊಳ್ಳಿ. ಆ ಬಳಿಕ 11, 12, 11, 12 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 11, 12ರಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಯಾರಿಗೆ ಈಗಾಗಲೇ ಆರೋಗ್ಯದಲ್ಲಿ BP, sugar ಅಥವಾ ಆಸ್ತಮನೋ, ಜಾಯಿಂಟ್ ಪೇನೋ ಅಥವಾ ಇನ್ನಿತರ ಯಾವುದೇ ಆರೋಗ್ಯ ಸಮಸ್ಯೆಗಳು ಇದ್ದಂಥವರು ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಇದ್ದಂಥ ಆರೋಗ್ಯ ಸಮಸ್ಯೆ ಹೆಚ್ಚಳ ಆಗ್ಬೋದು. ಅಥವಾ ಯಾರಿಗೆ ಆಹಾರ ಮತ್ತು ನೀರಿನಿಂದ ಅಥವಾ ಏನು ಹವಾಮಾನ ವೈಪರೀತ್ಯದಿಂದ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಈ 11, 12ರಲ್ಲಿ ಆರೋಗ್ಯ ಏರುಪೇರು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಸೂಕ್ತ ಎಚ್ಚರಿಕೆ ಗಮನಿಸಬೇಕು ಅಥವಾ ಔಷಧೋಪಚಾರ ಚಿಕಿತ್ಸೆ ಮಾಡಬೇಕು. ಆ ಬಳಿಕ 13, 14 ಸಾಮಾನ್ಯ ದಿನ. ಆ ದಿನ ಖರ್ಚಿನ ಬಗ್ಗೆ ಎಚ್ಚರ ಬೇಕು. ಹಣಕಾಸಿನ ಖರ್ಚು ಹೆಚ್ಚಳ ಆಗುತ್ತೆ. ನಿಮಗೆ ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು, ಜೊತೆಗೆ ಏನಾದರೂ ನೀವು ಸಂಗ್ರಹಿಸಿ ಇಟ್ಟಂಥ ಅಥವಾ ಒಂದು ಸೇವಿಂಗ್ಸ್ ಮಾಡಿಟ್ಟ ಹಣವನ್ನು ಈಗ ಯಾವುದೇ ಒಂದು ಆಕಸ್ಮಿಕ ಖರ್ಚಿಗಾಗಿ ತೆಗಿಬೇಕಾಗತ್ತೆ. ಹಾಗಾಗಿ ಈ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಜೊತೆಗೆ ದುಂದು ವೆಚ್ಚ ದುರುಪಯೋಗ ಆಗಂತೆ ಗಮನ ಹರಿಸ್ಕೊಳ್ಳಬೇಕಾದ್ರೆ ನಿಮ್ಮದೇ ತಪ್ಪಿನಿಂದ ಕೆಲವೊಮ್ಮೆ ಹೆಚ್ಚು ಬೆಲೆ ತೆತ್ತು ಕಡಿಮೆ ಮೌಲ್ಯದ ವಸ್ತುಗಳನ್ನು ಕೊಳ್ಳುವಂಥದ್ದು ಇತಿ ದುಂದು ವೆಚ್ಚವನ್ನು ದುರುಪಯೋಗ ಆಗುವಂಥದ್ದು ಇರುತ್ತೆ. ಹಾಗಾಗಿ ಹಣಕಾಸಿನ ಖರ್ಚು ವೆಚ್ಚದ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಅದರ ಹೊರತು ಆರೋಗ್ಯ, ಮನಸ್ಥಿತಿಯ ಬಗ್ಗೆ ಏನೂ ತೊಂದರೆ ಇರುವುದಿಲ್ಲ.
ಆ ಬಳಿಕ 15, 16, 17 3 ದಿನಗಳು ನಿಮಗೆ ಅತ್ಯಂತ ಶುಭ ಫಲ ಕೊಡುವಂಥ ದಿನಗಳು. ಲಾಭ ವೃದ್ಧಿ, ಇಷ್ಟಾದ ಸಿದ್ಧಿ, ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬಾಂಧವ ವೃದ್ಧಿ ಆಗುವಂಥದ್ದು, ಶುಭ ಸಮಾರಂಭದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಮಿತ್ರರ ಜೊತೆಗೆ ಬಾಂಧವ್ಯ ಬೆರೆಯುವಂಥದ್ದು. ಜೊತೆಗೆ ಈ ದಿನಾಂಕಗಳಿಂದ ಅಂದರೆ 16ರಿಂದ ನಿಮಗೆ ಆಗುವಂಥ ಒಂದು ರವಿಯ ಪರಿವರ್ತನೆ, ಅದು ಸಹ ನಿಮಗೆ ಇನ್ನಷ್ಟು ಇಷ್ಟು ದಿನ ಆಗುವಂಥಕ್ಕಿಂತ ಹೆಚ್ಚಾದ ಡಬಲ್ ರೀತಿಯ ಒಂದು ಹೆಚ್ಚಿನ ಒಂದು ಉತ್ತಮ ಫಲವನ್ನು ಇನ್ನು 16ರಿಂದ ಕೊಡೋದು. ಹಾಗಾಗಿ 15, 16, 17 3 ದಿನಾಂಕಗಳು ನಿಮಗೆ ಬಹಳಷ್ಟು ಪ್ರಮುಖವಾದ ದಿನಗಳು, ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ 18, 19, 18, 19 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರ ಅನುಗ್ರಹ, ಸೂರ್ಯ ಅನುಗ್ರಹ, ಅಂದರೆ ಸೂರ್ಯ ಚಂದ್ರರ ಅನುಗ್ರಹ ಒಟ್ಟೊಟ್ಟಿಗೆ ಬರೋದು ಬಹಳ ಅಪರೂಪ. ವರ್ಷದಲ್ಲಿ 4 ಬಾರಿ ಅಷ್ಟೇ ಸಿಗುತ್ತೆ. ಅಂತ ಸೂರ್ಯಚಂದ್ರರ ವಿಶೇಷವಾದ ಅನುಗ್ರಹ ಅಂದರೆ ವಿಶೇಷವಾಗಿ ಜಗತ್ಪಿತ ಸ್ವರೂಪ ಸೂರ್ಯನಿಂದ ನಿಮಗೆ ಬಲವು, ಧೈರ್ಯವು, ಆತ್ಮಬಲವು, ಜೊತೆಗೆ ಚಂದ್ರನಿಂದ ಮನಸ್ಸು ಅಥವಾ ನಿಮ್ಮ ಏನಾದರೂ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ಲಾಭವು ಸಿಗಲಿದೆ. ಹಾಗಾಗಿ ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಗದೆ. ಲಾಭಸ್ಥಾನದ ಚಂದ್ರನ ಅನುಗ್ರಹ. ಹಾಗಾಗಿ 18, 19 ಸಹ ಬಹಳ ಪ್ರಮುಖವಾದ ದಿನ. ಅದನ್ನು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳಿ. ಯಾರನ್ನು ಭೇಟಿಯಾಗಬೇಕು, ಏನು ಒಪ್ಪಂದ ಮಾಡಬೇಕು, ಅಗ್ರಿಮೆಂಟ್ ಮಾಡಬೇಕು, ಸಹಿ ಮಾಡಬೇಕು, ಪ್ರಮುಖವಾದ ನಿರ್ಧಾರ ತೆಗೆದುಕೊಳ್ಬೇಕು. ಭಾಳ ಉತ್ತಮವಾದ ಫಲ 18, 19ರಲ್ಲಿ ಕಂಡುಬರುತ್ತೆ ಮೀನರಾಶಿಯವರಿಗೆ. ಆ ಬಳಿಕ 20, 21 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. 20, 21ರಲ್ಲಿ ಶತ್ರು ಕಾಟ, ಅದು ಗುಪ್ತ ಶತ್ರುಗಳ ಕಾಟ, ಹಣಕಾಸಿನ ಸ್ವಲ್ಪ ಕೊರತೆ ಎದುರಾಗ್ಬೋದು, ನಿಮ್ಮದೇ ತಪ್ಪಿನಿಂದ ಹಣಕಾಸಿನ ನಷ್ಟ ಆಗ್ಬೋದು, ಹಣಕಾಸಿನ ಈ ಆನ್ಲೈನ್ ವಂಚನೆಗೆ ಇತ್ಯಾದಿ ಮೂಲಕ ನೀವು ನಿಮ್ಮದೇ ಸ್ವಯಂಕೃತವಾಗಿ ಹಣವನ್ನು ಕಳೆದುಕೊಳ್ಳುವಂಥದ್ದು ಇತ್ಯಾದಿ ಸಾಧ್ಯತೆಗಳಿರ್ತವೆ. 20, 21ರಲ್ಲಿ ಆ ರೀತಿ ಮಾತಿನ ಬಗ್ಗೆ, ಹಣದ ಬಗ್ಗೆ ಎಚ್ಚರ ಇರಬೇಕು. ಮಾತಿನ ಚಕಮಕಿ, ಕಲಹಗಳು, ವಾಗ್ವಾದಗಳಾಗ್ಬೋದು. ಜೊತೆಗೆ ಗುಪ್ತ ಶತ್ರುಗಳಿಂದ ನಿಮಗೆ ಏನಾದರೂ ಸಂಚುಗಳು ನಡೀಬೋದು. ಆ ಬಗ್ಗೆ 20, 21ರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಆ ಬಳಿಕ 22, 23 ಪರವಾಗಿಲ್ಲ, ಉತ್ತಮ ದಿನ. 22, 23ರಲ್ಲಿ ಜನ್ಮ ರಾಶಿಯಲ್ಲಿ ಬರುವಂತಹ ಚಂದ್ರನಿಂದಾಗಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುವಂಥದ್ದು, ಕೆಲವೊಬ್ಬರಿಗೆ ದೂರ ಪ್ರಯಾಣ, ಪ್ರವಾಸ ಆಗುವಂಥ ಅವಕಾಶಗಳು, ಈ ರೀತಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಶುಭ ಫಲಗಳು 22, 23ರಲ್ಲಿ ಈ ಮೀನರಾಶಿಯವರಿಗೆ ಸಿದ್ಧಿಯಾಗಲಿವೆ ಆಗಸ್ಟ್ನಲ್ಲಿ. ಇನ್ನು ಆಗಸ್ಟ್ 24, 25ರ ವಿಚಾರ ಗಮನಿಸಿದಾಗ ಅಷ್ಟೇನು ಉತ್ತಮವಾಗಿ ಕಂಡು ಬರ್ತಾಯಿಲ್ಲ. ಆಗಸ್ಟ್ 24, 25ರಲ್ಲಿ ನಿಮಗೆ ನಿಮ್ಮ ಇಷ್ಟಾರ್ಥಗಳಿಗಿಂತ ಸ್ವಲ್ಪ ವಿರುದ್ಧವಾದ ಕೆಲಸಗಳು ಆಗುವಂಥದ್ದು, ಶತ್ರುಗಳಿಂದ ತೊಂದರೆ ಬರುವಂಥದ್ದು, ಗುಪ್ತ ಶತ್ರುಗಳ ಕಾಟ, ಜೊತೆಗೆ ಅನೇಕ ರೀತಿಯ ಅಡೆತಡೆಗಳು ಬರುವಂಥದ್ದು, ಜೊತೆಗೆ ಹಣಕಾಸಿನ ನಷ್ಟಗಳು ಆಗ್ಬೋದು. ಹಾಗಾಗಿ 24, 25ರಲ್ಲಿ ತನು ಮನ ಧನದ ಎಚ್ಚರಿಕೆ ಬೇಕು. ತನು ಅಂದರೆ ಆರೋಗ್ಯದ ವಿಚಾರ, ಮನ ಅಂದರೆ ಮನೋ ನಿಯಂತ್ರಣ, ಮನಸ್ಸಿನ ಬಗ್ಗೆ, ಜೊತೆಗೆ ಧನ ಅಂದರೆ ಹಣಕಾಸಿನ ವಿಚಾರ ಎಚ್ಚರಿಕೆ ಬೇಕು. ಜೊತೆಗೆ ಮಾತಿನ ಬಗ್ಗೆ ಸಹ ಸ್ವಲ್ಪ ಗಮನ ಇರಬೇಕಾಗತ್ತೆ. ಕಲಹ ಬರ್ಬೋದು, ಜಗಳ ಬರ್ಬೋದು, ನಷ್ಟ ಕಷ್ಟಗಳು ಬರುವಂಥ ದಿನ ಆಗಿರುತ್ತೆ. 24, 25ರಲ್ಲಿ ಸ್ವಲ್ಪ ಗಮನ ಇರಲಿ. ಆ ಬಳಿಕ 26, 27 ಉತ್ತಮ ಫಲ ಕೊಡುವಂಥ ದಿನ. 26, 27 ಯಶಸ್ಸು, ಕೀರ್ತಿ, ಜಯ, ಲಾಭ ಆಗಲಿದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರ ಒಂದು ಅನಿಸಿಕೆಗಳು, ಬೇಡಿಕೆಗಳು ಬೇಗ ಬೇಗನೆ ಆಗಲಿವೆ. ಹಾಗಾಗಿ 26, 27ರಲ್ಲಿ ಹೆಚ್ಚಿನ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಹಣಕಾಸಿನ ಕೊರತೆ ಇರುವುದಿಲ್ಲ, ಆರೋಗ್ಯ ಸುಧಾರಣೆ ಇರುತ್ತೆ, ಮನಸ್ಸಿಗೆ ನೆಮ್ಮದಿ, ಶಾಂತಿ ತುಂಬುವಂತಹ ಘಟನೆಗಳು ಈ ದಿನ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು 28, 29 ಸಾಮಾನ್ಯ ದಿನ ಕಂಡುಬರುತ್ತೆ. 28, 21ರಲ್ಲಿ ಮಾತಿನ ಚಕಮಕಿ ಬಂಧುಗಳ ಜೊತೆಗೆ, ಬಾಂಧವರ ಜೊತೆಗೆ ಬರ್ಬೋದು. ಅಂದರೆ ರಿಲೇಟಿವ್ ಅಂತ ಹೇಳಿದ್ರೆ ನಿಮ್ಮ ರಿಲೇಟಿವ್ಗಳ ಜೊತೆಗೆ ಏನಾದರೂ ಮಾತಿನ ಚಕಮಕಿಗಳು ಬರ್ಬೋದು ಅಥವಾ ವೈರುಧ್ಯದ ಘಟನೆಗಳು ಜರುಗ್ಬೋದು. ಇನ್ನು ಸರ್ಕಾರಿ ಇಲಾಖೆ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ, ಜೊತೆಗೆ ಅಲ್ಲಿಂದ ನಿಮಗೆ ಸರ್ಕಾರಿ ಇಲಾಖೆಯಿಂದ ನೋಟಿಸ್ಗಳು, ದಂಡನೆಗಳು ಬರ್ಬೋದು. ಮತ್ತು ಯಾವುದೇ ರೀತಿಯ ಕಾನೂನನ್ನು ಉಲ್ಲಂಘಿಸಿದ ಮೇಲೆ ನಿಮ್ಮ ಮೇಲೆ ಕ್ರಮಗಳು, ಬಂಧನಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಕಾನೂನು ಮತ್ತು ನಿಯಮದ ಒಂದು ವಿಚಾರದಲ್ಲಿ ಎಲ್ಲೂ ನೀವು ಸಿಲುಕಿಕೊಳ್ಳದಂತೆ ತುಂಬ ಎಚ್ಚರಿಕೆ ಈ ದಿನಗಳಲ್ಲಿ ಬೇಕು 28, 29ರಲ್ಲಿ. ಇನ್ನು ಕೊನೆಯ ದಿನ, ಕೊನೆಯ 2 ದಿನಗಳು ಅಂದರೆ 30, 31, ಆಗಸ್ಟ್ 30, 31 ನಿಮಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಆ ದಿನ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಅಡೆತಡೆಗಳು ಬರುವಂಥದ್ದು, ಕಿರಿಯರಿಂದ ಅವಮಾನಕರ ಘಟನೆಗಳು ಆಗುವಂಥದ್ದು, ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ನಿಮಗೆ ಅಹಿತಕರವಾದ ಘಟನೆಗಳು ನಿಮ್ಮ ಮೇಲಧಿಕಾರಿಗಳ ಮೂಲಕ ಸಹ ಜರಗಬಹುದಾಗಿದೆ. ಹಾಗಾಗಿ ಇಂದು ಮಾತನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ, ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು ಈ ಕೊನೆಯ 30, 31ನೇ ದಿನಾಂಕಗಳಲ್ಲಿ. ಹಾಗಾಗಿ ಈ ಒಂದು ಆಗಸ್ಟ್ ತಿಂಗಳಲ್ಲಿ ವಿಶೇಷವಾಗಿ 14 ಡೇಟ್ಗಳಲ್ಲಿ, 14 ದಿನಾಂಕಗಳಲ್ಲಿ ಚಂದ್ರನ ವಿಶೇಷವಾದ ಅನುಗ್ರಹ ಸಿಗುವಂಥ ಅವಕಾಶ ಇದೆ. ತಿಂಗಳು 17ರ ಬಳಿಕ ರವಿಯ ವಿಶೇಷವಾದ ಅನುಗ್ರಹ ಇದೆ. ತಿಂಗಳ 25ರವರೆಗೆ ಮಂಗಳನ ಬೆಂಬಲ ಇದೆ. ಇವೆಲ್ಲವೂ ಅಪರೂಪಕ್ಕೆ ಸಿಗುವಂಥ ಗ್ರಹದ ಒಂದು ನಿಮಗೆ ಅನುಗ್ರಹಗಳ ಆಶೀರ್ವಾದಗಳು ಈ ಶ್ರಾವಣದಲ್ಲಿ ಸಿಗ್ತವೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿ ಬಂದಾಗ ರೆಡ್ ಅಥವಾ ಕೆಂಪು ಬಣ್ಣನ ತಿಂಗಳ 25ರವರೆಗೆ ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ 9 25ರವರೆಗೆ ಬಳಸಿಕೊಳ್ಳಿ. ಅದೇ ರೀತಿ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು 17ರಿಂದ ಅಂದರೆ 17ನೇ ತಾರೀಕಿಂದ ತಿಂಗಳ ಕೊನೆಯವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1, ನಂಬರ್ 1 ಬಳಸಿಕೊಳ್ಳಿ. ಇನ್ನು ಚಂದ್ರ ಅನುಗ್ರಹವಂಥ ಡೇಟ್ಗಳು ಆಗಲೇ ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹವಂಥ ಡೇಟ್ಗಳಲ್ಲಿ ಶುಭ ದಿನಗಳಲ್ಲಿ ಈ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ಆವಾಗ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಈ ರವಿ, ಕುಜ ಮತ್ತು ಈ ಚಂದ್ರರನ್ನೇ ನೀವು ನೆಚ್ಚಿಕೊಂಡು ಈ ತಿಂಗಳಲ್ಲಿ ನಿಮ್ಮ ಒಂದು ಏನೇನು ಸಾಧನೆ ಮಾಡಬೇಕು ಅದನ್ನು ಸಾಧನೆ ಮಾಡಬೇಕಾಗತ್ತೆ. ಕೆಲವೊಂದು ಗ್ರಹಗಳ ವೈರುಧ್ಯ ಇರೋ ಕಾರಣ ಮಧ್ಯೆ ಮಧ್ಯೆ ಕೆಲವೊಂದು ಏರುಪೇರುಗಳು, ಅಡೆತಡೆಗಳು ಅಥವಾ ಇಂಥ ಒಂದು ನಷ್ಟಗಳ ಸೂಚನೆ, ಕಲಹದ ಸೂಚನೆ ಎಲ್ಲ ಬರ್ತದೆ. ಆ ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಇನ್ನು ಇಂತಹ ಒಂದು ಗ್ರಹಗಳ ದೋಷ ನಿವಾರಣೆಗೆ ಉದಾಹರಣೆಗೆ ಗುರು, ಶುಕ್ರ, ಈ ಶನಿ, ರಾಹು, ಕೇತುಗಳು ಸ್ವಲ್ಪ ವಿರುದ್ಧವಾಗಿರೋ ಕಾರಣ ಶುಕ್ರನು ಸಹ ನಿಮಗೆ ಈ ತಿಂಗಳಲ್ಲಿ ಅಷ್ಟು ಪೂರಕವಾಗಿ ಇಲ್ಲದಿರೋ ಕಾರಣ ಹಣಕಾಸಿನ ಕೊರತೆ ಎಲ್ಲ ಬರೋ ಕಾರಣ ವಿಶೇಷವಾಗಿ ಈ ತಿಂಗಳಲ್ಲಿ ಗಣೇಶ, ಲಕ್ಷ್ಮೀನಾರಾಯಣ, ತಾಯಿ ಲಕ್ಷ್ಮೀದೇವಿ, ಸುಬ್ರಹ್ಮಣ್ಯ, ನವಗ್ರಹಗಳು ಮುಂತಾದ ಭಕ್ತಿಯನ್ನು ಮಾಡ್ತಾ ಬನ್ನಿ. ಶ್ರಾವಣದಲ್ಲಿ ಬರುವಂಥ ವಿಶೇಷ ಶುಭ ದಿನಗಳಲ್ಲಿ ತಾಯಿ ಲಕ್ಷ್ಮೀದಾಗಲಿ ಅಥವಾ ಇನ್ನಿತರ ದೇವರುಗಳ ಭಕ್ತಿಗಳನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಈ ಒಂದು ಶ್ರಾವಣ ಮಾಸವು ಆರೋಗ್ಯವನ್ನು, ಸುಖವನ್ನು, ಕೀರ್ತಿಯನ್ನು, ಲಾಭವನ್ನು ತಂದುಕೊಡಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸೋದಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಶಾನಾಂ ಸರ್ವಮಂಗಳಾನಿ ಭವಂತು.